ಬಂಜಾರ ಅಥವಾ ಲಂಬಾಣಿ ಜನಾಂಗವು ಭಾರತದ ಪ್ರಾಚೀನ ಯಾತ್ರಿಕ ಮತ್ತು ವ್ಯಾಪಾರಿ ಸಮುದಾಯವಾಗಿದೆ. ಇವರು ಹಳೆಯ ಕಾಲದಿಂದಲೂ ವಾಣಿಜ್ಯ, ಪಶುಸಂಗೋಪನೆ ಮತ್ತು ಕಾವಲು ಕೆಲಸದಲ್ಲಿ ನಿರತರಾಗಿದ್ದರು. ರಾಜವಂಶಗಳ ಕಾಲದಲ್ಲಿ ಅವರು ಮಣ್ಣು, ಉಪ್ಪು, ಧಾನ್ಯ ಮತ್ತು ಲೋಹದ ವಸ್ತುಗಳನ್ನು ಒಂದೆಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸುತ್ತಿದ್ದರು. ಅವರ ಜೀವನ ಶೈಲಿ ಜೀಪಸಾಲಾದ, ಕೈಗಾರಿಕೆ ಇಲ್ಲದ ಆಗಿರುವುದರಿಂದ ಬಂಜಾರ ಜನಾಂಗ ಅರಣ್ಯ, ಪರ್ವತ ಮತ್ತು ಬಯಲು ಪ್ರದೇಶಗಳಲ್ಲಿ ವಾಸಿಸುತ್ತಾ ತಮ್ಮ ಜೀವನೋಪಾಯವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಬಂಜಾರ ಸಂಸ್ಕೃತಿ ಮತ್ತು ಹಬ್ಬಗಳು. ಬಂಜಾರ ಜನಾಂಗವು ಅತ್ಯಂತ ಶ್ರೀಮಂತ ಸಂಸ್ಕೃತಿ, ಪರಂಪರೆ ಮತ್ತು ಕಲೆಯನ್ನು ಹೊಂದಿದೆ. ವಿಶೇಷವಾಗಿ ಅವರ ವಸ್ತ್ರ ವಿನ್ಯಾಸ ಪ್ರಖ್ಯಾತವಾಗಿದ್ದು, ರಂಗಿನ ಹಸ್ತತಂತ್ರ ಜವಳಿಗಳು, ಲಕುಟ್, ಕಪ್ಪು ಬಿಳಿ ಚೆಂಡುಗಳ ಡಿಸೈನ್ ಮತ್ತು ಕಂಚಿನ ಆಭರಣಗಳು ಇವರ ವೈಶಿಷ್ಟ್ಯ. ಮಹಿಳೆಯರು ತಮ್ಮ ಉಡುಪನ್ನು ನಗೆಗಳಿಂದ, ಹಾರಗಳಿಂದ ಮತ್ತು ಘುಂಘರುಗಳಿಂದ ಅಲಂಕರಿಸುತ್ತಾರೆ. ಪುರುಷರು ಸಾಮಾನ್ಯವಾಗಿ ಸಾದಾ ಬಟ್ಟೆಗಳನ್ನು ಧರಿಸುತ್ತಾರೆ, ಆದರೆ ಕೆಲವೊಮ್ಮೆ ಟರ್ಬನ್, ಪಾಗೋಡಿ ಬಳಸುತ್ತಾರೆ. ಹಬ್ಬಗಳ ಸಂದರ್ಭದಲ್ಲಿ ಲಂಬಾಣಿಯರು ವಿಶೇಷವಾಗಿ ಕುಣಿಯುವ, ಹಾಡುವ ಸಂಪ್ರದಾಯವನ್ನು ಹೊಂದಿದ್ದಾರೆ. ಲಂಬಾಣಿ ಗೀತೆಗಳು ಅವರ ಜೀವನದ ದೈನಂದಿನ ಭಾವನೆಗಳನ್ನು, ದುಃಖ, ಸಂತೋಷ ಮತ್ತು ಹೋರಾಟವನ್ನು ಪ್ರತಿಬಿಂಬಿಸುತ್ತವೆ. ತೀಜ್ ಜಾತ್ರೆ, ಹೋಳಿ ಮತ್ತು ದೀಪಾವಳಿ ಅವರು ಬಹಳ ಉತ್ಸಾಹದಿಂದ ಆಚರಿಸುವ ಹಬ್ಬಗಳಾಗಿವೆ. ಲಂಬಾಣಿಯರ ಇತ್ತೀಚಿನ ಜೀವನ ಶೈಲಿ. ಆಧುನಿಕ ಯುಗದಲ್ಲಿ ಬಂಜಾರ ಜನಾಂಗವು ತಮ್ಮ ಪುರಾತನ ಜೀಪಸಾಲಾದ ಜೀವನ ಶೈಲಿಯಿಂದ ಹೊರಬಂದು ಕೃಷಿ, ಕಾರ್ಮಿಕ ಮತ್ತು ವ್ಯವಹಾರದಲ್ಲಿ ತೊಡಗಿಕೊಂಡಿದ್ದಾರೆ. ಕೆಲವು ಜನರು ನಗರಗಳಿಗೆ ತೆರಳಿ ಉದ್ಯೋಗ ಪಡೆಯುತ್ತಿದ್ದಾರೆ. ಸರ್ಕಾರ ಕೂಡ ಈ ಸಮುದಾಯದ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ರೂಪಿಸಿದೆ. ಆದರೆ ಈ ಜನಾಂಗ ಇನ್ನೂ ಅನೇಕ ಸವಾಲುಗಳನ್ನು ಎದುರಿಸುತ್ತಿದೆ. ಉಪ್ಪುಮಾರು ಪರಂಪರೆ ಮತ್ತು ಭವಿಷ್ಯ. ಬಂಜಾರ ಲಂಬಾಣಿಯರು ನಮ್ಮ ದೇಶದ ಸಂಸ್ಕೃತಿಯ ಒಂದು ಅಮೂಲ್ಯ ಭಾಗ. ಅವರ ಜೀವನದ ಕಠಿಣ ಹಾದಿಯು ಧೈರ್ಯ ಮತ್ತು ಶ್ರಮದ ಸಂಕೇತವಾಗಿದೆ. ಇಂದು ಅವರು ಸಾಂಸ್ಕೃತಿಕ ಪರಂಪರೆಯನ್ನು ಕಾಪಾಡಿಕೊಳ್ಳುವ ಜೊತೆಗೆ ಶಿಕ್ಷಣ ಮತ್ತು ಅಭಿವೃದ್ಧಿಯತ್ತ ಹೆಜ್ಜೆ ಇಡುತ್ತಿದ್ದಾರೆ. ಬಂಜಾರ ಲಂಬಾಣಿಯರು ಇದು ಕೇವಲ ಒಂದು ಜನಾಂಗವಲ್ಲ, ಭಾರತ ಸಂಸ್ಕೃತಿಯ ಒಬ್ಬ ಜೀವಂತ ಸಾಕ್ಷಿ. ಲಂಬಾಣಿ ಸಮುದಾಯದಲ್ಲಿ ಸಂತ ಸೇವಾಲಾಲ್ ಮಹಾರಾಜ್ ಅವರಿಗೆ ವಿಶೇಷ ಸ್ಥಾನವಿದೆ. ಅವರು ಲಂಬಾಣಿಗಳ ಆರಾಧ್ಯ ದೈವ. ಅವರ ಜೀವನ ಚರಿತ್ರೆ ಮತ್ತು ಬೋಧನೆಗಳು ಲಂಬಾಣಿ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿದೆ. ಸೇವಾಲಾಲ್ ಮಹಾರಾಜ್ ಅವರು ಲಂಬಾಣಿ ಜನಾಂಗದವರು. ಅವರ ಜೀವನವು ಲಂಬಾಣಿ ಜನರ ಜೀವನದ ಪ್ರತಿಬಿಂಬವಾಗಿದೆ. ಅಲೆಮಾರಿ ಜೀವನ ಶೈಲಿ. ಬಂಜಾರ ಲಂಬಾಣಿಗಳು ಸಾಂಪ್ರದಾಯಿಕವಾಗಿ ಅಲೆಮಾರಿಗಳಾಗಿದ್ದರು. ಐತಿಹಾಸಿಕ ಹಿನ್ನೆಲೆ. ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲಿ ಲಂಬಾಣಿಗಳು ಅನೇಕ ಸವಾಲುಗಳನ್ನು ಎದುರಿಸಿದರು. ಅವರ ಕಥೆಗಳು ಅವರ ಧೈರ್ಯ, ಸ್ಥಿತಿಸ್ಥಾಪಕತ್ವ ಮತ್ತು ಬದುಕಿಗಾಗಿ ಅವರು ಮಾಡಿದ ಹೋರಾಟವನ್ನು ದಾಖಲಿಸುತ್ತವೆ. ಗೋರ್ ಇತಿಹಾಸ ಎಂಬ ಚಲನಚಿತ್ರವು ಲಂಬಾಣಿ ಜನರ ಬಂಡಾಯದ ಕಥೆಯಾಗಿದೆ.
ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾವು ಇನ್ನಷ್ಟು ಉತ್ತಮ ವಿಡಿಯೋಗಳನ್ನು ನಿಮಗೆ ತಲುಪಿಸಲು ಸಹಾಯವಾಗುತ್ತದೆ.